ನಮಸ್ತೆ ಸ್ನೇಹಿತರೆ, ಇವತ್ತು ನಾವು second year BA English ಅವರಿಗೆ ಯಾವುದು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಎನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ಈಗಾಗಲೇ ನನ್ನ ಹಳೆಯ ವೀಡಿಯೋಸ್ನಲ್ಲಿ ನಾನು ತಿಳಿಸಿದ್ದೆ. ಇವತ್ತು ಮತ್ತೊಮ್ಮೆ ಪೊಯೆಟ್ರಿ ಭಾಗದಿಂದ ನೀವು ಓದಬೇಕಾಗಿರುವಂಥದ್ದು ಪೊಯೆಟ್ರಿ ಎಲ್ಲ ಪದ್ಯವನ್ನು, ಅಂದರೆ 4 ಯೂನಿಟ್ ಇದೆ, ಅದರಲ್ಲಿ ಎರಡೆರಡು ಪದ್ಯಗಳ ರೀತಿಯಲ್ಲಿ ಇಲ್ಲಿ 2, 4, 5, 6, 7 ಪದ್ಯಗಳಿದೆ ಸ್ನೇಹಿತರೆ. ಆ 7 ಪದ್ಯವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯಗಳು. ಇಷ್ಟನ್ನು ಓದಬೇಕಾ ಅಂತ ಕೇಳಿದರೆ ಹೌದು, ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಸಮ್ಮರಿಯನ್ನು ಸರಿಯಾಗಿ ಕಲಿತುಕೊಂಡ್ರೆ ನಿಮಗೆ ಈ ಪದ್ಯವನ್ನು ಕಲಿಯೋದ್ರಿಂದ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಡ್ತಾರೆ. ಪದ್ಯದ ಭಾಗದಿಂದ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಕೊಟ್ಟಾಗ ಕೂಡ ನೀವು ಅದೇ ಸಮ್ಮರಿಯನ್ನು ಬರೆದ್ರಾಯಿತು. ನಿಮಗೆ ಅದು ಯಾವ ಪದ್ಯದಿಂದ ಬಂದಿದೆ ಅಂತ ಗೊತ್ತಾದ ತಕ್ಷಣ ನೀವು ಅದೇ ಪದ್ಯದ ಸಮ್ಮರಿಯನ್ನು ಬರಿತಾ ಹೋಗಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಪೊಯೆಟ್ರಿಯ ಎಲ್ಲವನ್ನು ಕೂಡ ಅವರು ಕೊಟ್ಟಿರುವಂತಹ ಪ್ರಶ್ನೆಗಳನ್ನಾಗಿರ್ಬೋದು, ಸಂದರ್ಭ ಸ್ವಾರಸ್ಯಗಳಾಗಿರ್ಬೋದು, ಎಲ್ಲಕ್ಕೂ ಕೂಡ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ನಾನು ಹೇಳ್ತಾ ಇರುವಂಥದ್ದು Polonius advice to his son, to Celia, Belinda's dressing table, London, Ode on a Grecian Urn, Ozymandias, Dover Beach. ಇದಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್. ಪೊಯೆಟ್ರಿ ಭಾಗವನ್ನು ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ, ಅದರ ಸಾರಾಂಶವನ್ನು ಸರಿಯಾಗಿ ಕಲಿಯಿರಿ. ಇನ್ನು ಎರಡನೆಯ ಬ್ಲಾಕ್ 2ರಲ್ಲಿ ಎಲ್ಲವನ್ನು ಓದಬೇಕು ಅಂತ ಇಲ್ಲ. ಅದರಲ್ಲಿ ಮುಖ್ಯವಾಗಿ 4 ಪಾಠಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. 4 ಪಾಠದ ಸ್ವಲ್ಪ ಪಾಯಿಂಟ್ಸ್ ರೀತಿಯಲ್ಲಿ ಸಮ್ಮರಿಯನ್ನು ಕಲ್ತುಕೊಳ್ಳಿ. On going a journey, on the ignorance of learn, on the knocking at the gate in Macbeth, walking tour. ಇದಿಷ್ಟು 4 ಕತೆಗಳನ್ನು ಸರಿಯಾಗಿ ಕೇಳಿಕೊಳ್ಳಿ. 4 ಕತೆಗಳ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಅದನ್ನೇ ವಿವರಿಸಿದರೆ ಆಯಿತು. ಇನ್ನು ಬ್ಲಾಕ್ 3ನ್ನು ನೋಡಿದರೆ ಅಲ್ಲಿ ಇರುವಂಥದ್ದು ಡ್ರಾಮಾ. ಆ ಡ್ರಾಮವನ್ನು ಕಲೀಲೇಬೇಕು ಸ್ನೇಹಿತರೆ. ಈ ಡ್ರಾಮದ ಭಾಗದಿಂದ 2ರಿಂದ 3 ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಜೂಲಿಯಸ್ ಸೀಸರ್ ಡ್ರಾಮಾ. ನನ್ನ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ, ಅದರಲ್ಲಿ ಜೂಲಿಯಸ್ ಸೀಸರ್ ಡ್ರಾಮವನ್ನು ಸರಿಯಾಗಿ ವಿವರಿಸಿದ್ದೇನೆ. ಅದರಲ್ಲಿ ಸಂಪೂರ್ಣವಾಗಿ ಕನ್ನಡದ ವಿವರಣೆಗಳು ಇದೆ. ಅದನ್ನು ಇಂಗ್ಲೀಷ್ನಲ್ಲಿರುವಂತಹ ವಿವರಣೆಗಳನ್ನು ನೀವು ಬೇರೆ ಕಡೆ ತಿಳ್ಕೊಳ್ಳಿ. ನಾನು ಸ್ವಲ್ಪ ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಗ್ರಾಮರ್ ಭಾಗ ನೋಡಿದರೆ ತುಂಬ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಗ್ರಾಮರ್ ಭಾಗಕ್ಕೆ ಹೆಚ್ಚಿನ ಒಂದು ಟೆನ್ಷನನ್ನು ಮಾಡಿಕೊಳ್ಬೇಡಿ. ಯಾಕಂದರೆ ಅದರಲ್ಲಿ ನೀವು ಓದಲೇಬೇಕು ಅಂತ ಇರುವಂಥದ್ದು ಎಸ್ಸೆ ರೈಟಿಂಗ್, ಅಂದರೆ ಪ್ರಬಂಧ ಬರೀಲಿಕ್ಕೆ ಅವರು ಕೊಟ್ಟೇ ಕೊಡುವಂಥದ್ದು. ಇನ್ನುಳಿದಿರುವಂತಹ ಗ್ರಾಮರ್ ಇರ್ಬೋದು, speech, direct speech, indirect speech ಅದೆಲ್ಲ ಇದೆಯಲ್ಲ, ಅದೆಲ್ಲ ಅವರು ಯಾವುದನ್ನು ಕೊಡ್ತಾರೆ, ಅದರೊಳಗೆ ಯಾವ ವಿಷಯಗಳು ಬರ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದನ್ನು ಆರಂಭದಿಂದ ಕಲೀಲಿಕ್ಕೆ ಕಷ್ಟ. ಯಾರಿಗೆಲ್ಲ ಇಂಗ್ಲೀಷ್ ಸುಲಭ ಇದೆ ಅವರೆಲ್ಲ ಕೂಡ ಅದನ್ನೆಲ್ಲ ಕಲ್ತ್ಕೊಳ್ಳಿ. ಆದರೆ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅನಿಸುವವರಿದ್ದಾರಲ್ಲ, ಅದನ್ನೆಲ್ಲ ಈಗಲೇ ನೀವು ಅದನ್ನು ಚಿಂತೆಯನ್ನು ಮಾಡಬೇಡಿ. ಉಳಿದಿರುವಂಥದ್ದನ್ನು ಓದ್ಕೊಂಡು ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಬೋದು. ಖಂಡಿತವಾಗಿಯೂ ಗ್ರಾಮರ್ ಭಾಗವನ್ನು ಬಿಟ್ಟು ನಾವು ಉಳಿದಿರುವಂತಹ ಪ್ರಶ್ನೋತ್ತರಗಳನ್ನು ಬರೆದು ಖಂಡಿತವಾಗಿಯೂ ಇಂಗ್ಲೀಷನ್ನು ಪಾಸ್ ಮಾಡ್ಕೊಳ್ಬೋದು. ಇದರಲ್ಲಿ ಓದಲೇಬೇಕಾಗಿರುವಂಥದ್ದು ಎಸ್ಸೆ ರೈಟಿಂಗ್. ಈ ಒಂದು ಪ್ರಬಂಧ ಬರೆಯುವಂಥದ್ದನ್ನು ಯಾವುದಾದ್ರೂ 2-3 ಪ್ರಬಂಧವನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಆ ಪ್ರಬಂಧ ಅಂದರೆ ಜನರಲ್ ಟಾಪಿಕ್ನ ಮೇಲೆ ಅವರು ಪ್ರಬಂಧವನ್ನು ಕೊಡೋದ್ರಿಂದ ನೋಡಿ, ಅವರು ಕೆಲವೊಂದು ಪ್ರಬಂಧದ ಹೆಸರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಜನರಲ್ ಆಗಿರುವಂಥದ್ದು ಒಂದು 2 ಪ್ರಬಂಧವನ್ನು ಕಲ್ತ್ಕೊಳ್ಳಿ. ಅದಾದ ನಂತರ ಅವರು ಯಾವುದೇ ಒಂದು ಟಾಪಿಕ್ ಕೊಡಲಿ, ನೀವು ಕಲ್ತಿರುವಂತಹ ವಿಷಯಕ್ಕೆ ಅದನ್ನು ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಬರೀರಿ. ಆ ರೀತಿಯಾಗಿ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ, ಇಂಗ್ಲೀಷ್ ತುಂಬ ಕಷ್ಟ ಅಂತ ಇರುವವರು ಎಸ್ಸೆ ಕೂಡ ಬರೀಲಿಕ್ಕೆ ಆಗೋದಿಲ್ಲ. ನೀವು ಒಂದು ಕಲ್ತಿರ್ತೀರ, ಪ್ರಶ್ನೆ ಬೇರೆಯೇ ಬಂದಿರ್ತದೆ. ಆವಾಗ ನಿಮಗೆ ಏನಾಗ್ತದೆ, ಟೆನ್ಷನ್ ಆಗ್ತದೆ. ಅಯ್ಯೋ, ನಾನು ಕಲ್ತದ್ದು ಬೇರೆ, ಅವರು ಕೊಟ್ಟಿರುವಂಥದ್ದು ಬೇರೆ, ನಾನೀಗ ಏನು ಮಾಡಲಿ ಎನ್ನುವಂಥದ್ದು ಚಿಂತೆ ಮಾಡ್ತೀರ. ಅದಕ್ಕೋಸ್ಕರ ಒಂದು ನಾನು ನಿಮಗೆ ಹೇಳ್ತಾ ಇರುವಂಥದ್ದು, 2-3 ಒಂದು ಜನರಲ್ ಟಾಪಿಕ್ಕಿನ ಪ್ರಬಂಧವನ್ನು ಬರೆದು ಕಲೀರಿ, ಬಾಯ್ಪಾಠ ಮಾಡಿ ಆದರೂ ಕಲಿತು ಇಟ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಅವರು ಒಂದು ಟಾಪಿಕ್ ಕೊಟ್ಟಿರ್ತಾರೆ, ಆ ಒಂದು ಟಾಪಿಕನ್ನು ನೀವು ಕಲ್ತಿರುವಂಥ ವಿಷಯಕ್ಕೆ ಹಾಕಿಕೊಂಡು ಬರಿತಾ ಹೋದರೆ ಆಯಿತು. ಇದರಲ್ಲಿ ನೋಡಿ, libraries, terrorism, global warming, corruption, social medias, ಆ ರೀತಿಯಾದ್ದೆಲ್ಲ ಒಂದನ್ನು ಎರಡನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಇದಕ್ಕಿಂತ ಹೆಚ್ಚು ನೀವು ಅದರಲ್ಲಿ ಚಿಂತೆಯನ್ನು ಮಾಡಬೇಡಿ. ಇನ್ನು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅಂದರೆ ಒಂದು ಸಣ್ಣ ಕಥೆಯನ್ನು ಕೊಟ್ಟಿರ್ತಾರೆ, ಅದಕ್ಕೆ 4-5 ಪ್ರಶ್ನೆಗಳನ್ನು ಕೊಡ್ತಾರೆ. ಆ ಪ್ರಶ್ನೆಗಳನ್ನೇ ಇದರಿಂದ ಹುಡುಕಿ ಬರೆಯುವಂಥದ್ದು ಕೂಡ ಇರ್ತದೆ. ಇನ್ನು ಉಳಿದಿರುವಂತಹ ಗ್ರಾಮರನ್ನು ಹೆಚ್ಚು ಟೆನ್ಷನ್ ಮಾಡಿದರೆ ನಮಗೇನಾಗ್ತದೆ ಅಂದರೆ ಉಳಿದಿರುವಂಥ ಪ್ರಶ್ನೋತ್ತರವನ್ನು ಕಲಿಯೋಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ಆ ರೀತಿಯನ್ನು ಮಾಡಿಕೊಳ್ಳಿ. ಇದಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು English second BA ಇಂಗ್ಲೀಷ್ನವರಿಗೆ ಇರುವಂಥದ್ದು. ಸ್ಕಿಪ್ ಮಾಡಬೇಡಿ, ಇದನ್ನೆಲ್ಲ ಓದ್ಕೊಳ್ಳಿ, ಆದಷ್ಟು ಸಾಧ್ಯ ಆದಷ್ಟು ಸಮ್ಮರಿಯನ್ನು ಕಲ್ತ್ಕೊಳ್ಳಿ ಅಂತ ನಾನು ಹೇಳ್ತಾ ಇರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.